ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಇಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬೆಂಗಳೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕಾಗಿ ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಮಂಜೂರಾದ ಅಡಿಗಲ್ಲು ಸಮಾರಂಭ ಜೂನ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಮದುರ್ಗ ಈದ್ಗಾ ಪಕ್ಕದಲ್ಲಿ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಜಹೂರ್ ಅಹ್ಮದ್ ಜಿ ಹಾಜಿ, ಜಾಮಿಯಾ ಮಸೀದ್ ಪೇಶ್ ಇಮಾಮ್ ಹಾಗೂ ಉದ್ಘಾಟಕರಾದ ಕರ್ನಾಟಕ ಸರ್ಕಾರ ಮುಖ್ಯ ಸಚೇತಕರು ಅಶೋಕ್ ಮಪಟ್ಟನ್, ರಾಮದುರ್ಗ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಅಧ್ಯಕ್ಷರು ಜನಾಬ್ ಶಬೀರ್ ಅಹ್ಮದ್ ಖಾಜಿ, ಅಂಜುಮನ್ ಎ ಇಸ್ಲಾಂ ಕಮಿಟಿ ರಾಮದುರ್ಗ ಸ್ವಾಗತ ಕೋರಿದರು. ಹಾಗೂ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನಿಕೇತ್ ಪಟ್ಟಣ್, ಉಪಾಧ್ಯಕ್ಷರು ಜನಾಬ್ ಫೈರೋಜ್ ಖಾನ್ ಪಠಾಣ್, ಕಾರ್ಯದರ್ಶಿ ಜನಾಬ್ ಸುಲೇಮಾನ್ ಪೆಂಡಾರಿ, ಖಜಾಂಚಿ ಜನಾಬ್ ಬಶೀರ್ ಅಹ್ಮದ್ ರೋಣದ್, ಜನಾಬ್ ಮೊಹಮ್ಮದ್ ಶಫಿ ಬೆನ್ನಿ, ಸದಸ್ಯರು ಜನಾಬ್ ಸೈಯದ್ ಅಲಿ ಪೆಂಡಾರಿ, ಜನಾಬ್ ಹುಸೇನ್ ಬಾಷಾ ಮೋರಬ್, ಜನಾಬ್ ರಾಜೇಶ್ ಸಾಬ್ ಮುಲ್ಲಾ, ಜನಾಬ್ ಅಷ್ಟಕ್ ಧಾರವಾಡ್, ಸದಸ್ಯರು ಜನಾಬ್ ಜಹಾಂಗೀರ್ ಮಾಲ್ದಾರ್ ಹಾಗೂ ಕಾಂಗ್ರೆಸ್ ಮುಖಂಡರು, ರಾಮದುರ್ಗ ತಾಲೂಕಿನ ಎಲ್ಲ ಜಮಾತಿನ ಗುರು ಹಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. Bureau report, R news Kannada.
ಮತ್ತು ರಾಮದುರ್ಗನ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದ ಶಬೀರ್ ಅಹಮದ್ ಖಾಜಿ ಅವರೇ, ಮೌಲಾನಾ ಇರ್ಫಾನ್ ರಾಜಾ ಅವರೇ ಮತ್ತು ವೇದಿಕೆ ಮೇಲೆ ಕೂತಿದ್ದ ಎಲ್ಲ ಮುಸ್ಲಿಂ ಬಾಂಧವರೇ ಮತ್ತು ನೆರೆದಿರ್ತಕ್ಕಂಥ ಅಣ್ಣ ತಮ್ಮದರೇ ಮತ್ತು ಅಕ್ಕ ಅಣ್ಣ ತಮ್ಮದರೇ ಮತ್ತು ಸ್ನೇಹಿತರೆ, ಸುಮಾರು ನಲವತ್ತು ಲಕ್ಷ ರೂಪಾಯಿ ಇದು ಒಂದು ಸಭಾಭವನ ಗೋಸ್ಕರ ಅಡಿಗಲ್ ಹಾಕಿದ್ದೀವಿ. ಇದು ನಲವತ್ತು ಲಕ್ಷ ಮೊದಲನೇ ಕಂತು ಅಷ್ಟೇ. ಟೋಟಲ್ ಮೂರು ಲಕ್ಷ ಮೂರು ಕೋಟಿ ರೂಪಾಯಿ ನಾವು ಎಸ್ಟಿಮೇಟ್ ಮಾಡಿದ್ದೀವಿ. ಅದನ್ನ ನಮ್ಮ ಜಮೀರ್ ಸಾಹೇಬ್ ಹೇಳಿದ್ದಾರೆ, ಈಗ ನಲ್ವತ್ತು ಲಕ್ಷ ಕೊಡ್ತೀನಿ, ಫಸ್ಟ್ ಸ್ಟಾರ್ಟ್ ಮಾಡಿ ಆಮೇಲೆ ಮಿಕ್ಕಿದ ಹಂತ ಹಂತ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮಗೆ ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಮುಗಿಯೋದ್ರಾಗ ಇನ್ನೊಂದು ಮಿಕ್ಕಿದ್ದು ಇನ್ನೊಂದು ಒಂದು ಒಂದು ಕೋಟಿನೋ ಐವತ್ತು ಲಕ್ಷ ಹಂಗೆ ನಿಮ್ಗೆ ಏನು ತೊಂದರೆ ಆಗದೆ ಕಂಟಿನ್ಯೂ ಕಟ್ತಾ ಇದ್ದೀವಿ. ಮಿಕ್ಕಿದ್ದು ನಾವು ಯಾವ್ದಾರ ಫಂಡ್ನಾಗ ಹಾಕಿ ಅದನ್ನ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ನಾನು ಆಶ್ವಾಸನೆ ಕೊಡ್ತೀನಿ. ನಮ್ಮ ಸರ್ಕಾರ ಬಂದ ಮೇಲೆ ಹಿಂದುಳಿದ ವರ್ಗದವ್ರಿಗೆ, ಅಲ್ಪಸಂಖ್ಯಾತರಿಗೆ ಅವ್ರಿಗೆ ಏನೇನು ಬೇಕು, ಎಷ್ಟೇ ಕಷ್ಟ ಆದ್ರೂ ಕೂಡ ನಾವು ಅದು ಸಪ್ರೇಟ್ ಆಗಿ ಹಣ ತೆಗೆದಿಟ್ಟು ನಿಮ್ಗೆಲ್ಲ ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ನಾನು ಹಿಂದೆ ಶಾಸಕ ಕೂಡ ನಿಮ್ಮ ಸಮಾಜಕ್ಕೆ ಏನೇನ್ ಬೇಕು ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಮಾಡಿದ್ದೀರಿ, ಯಾವುದೂ ಇಲ್ಲ ಅಂದೇ ಇಲ್ಲ. ಯಾಕಂದ್ರೆ ನೀವು ನೂರಕ್ಕೆ ನೂರು ಪರ್ಸೆಂಟ್ ನಮ್ಗೆ ಓಟ್ ಹಾಕ್ತೀರಿ. ಆದ್ರಿಂದ ನಾವು ನಿಮ್ಗೆ ಮಾಡಲೇಬೇಕು. ನಿಮ್ಮ ಋಣ ತೀರಿಸ್ಬೇಕಂದ್ರೆ ನಾವು ಕೇಳಿದ್ದೆಲ್ಲ ಮಾಡಿದ್ರೆ ನಾವು ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾರೆ, ಇಲ್ಲಾಂದ್ರೆ ನಮಗೆ ಸರಿ ಹೋಗಲ್ಲ. ಅದಕ್ಕೆ ಯಾರೇ ಆಗ್ಲಿ ನಿಮ್ಮ ಸಮಾಜಕ್ಕೆ ಏನೇ ಬಂದ್ರು ಕೂಡ ನನ್ನ ಹತ್ರ ಬರ್ರಿ, ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡ್ತೀನಿ. ಎಲ್ಲಾ ರೀತಿಯಿಂದ ಸಹಾಯ ಮಾಡಕ್ಕೆ ನಾನು ರೆಡಿ ಇದ್ದೀನಿ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಅಲ್ಪಸಂಖ್ಯಾತರ ಮಧ್ಯೆ ಶಾಲೆ ಸ್ಯಾಂಕ್ಷನ್ ಆಗಿದೆ, ಜಾಗನ ಇದೆ, ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ ಈಗಾಗಲೇ.
ಕಟ್ಟಕ್ಕೆ ಆಗಲೇ ರೆಡಿ ಮಾಡ್ತಾ ಇದ್ವಿ. ಅಲ್ಪಸಂಖ್ಯಾತರದ್ದೇ ಒಂದು ಸಪರೇಟ್ ಆಗಿ ಮೊರಾರ್ಜಿ ವಸತಿ ಶಾಲೆ ಮಾಡ್ತಾ ಇದ್ವಿ. ಆಮೇಲೆ ಅಲ್ಪಸಂಖ್ಯಾತರ ಸಮುದಾಯ ಅಭಿವೃದ್ಧಿಗೆ ಅನೇಕ ಯೋಜನೆಗಳು ಜಾರಿಗೆ ತರಲಾಗಿದೆ. ಬೇರೆ ಬೇರೆ ಇನ್ನ ಏನೇನೋ ಕೊಟ್ಟಿದ್ದಾರೆ, ಇದ್ರಾಗಿಲ್ಲ ಅಷ್ಟಿಲ್ಲ. ಅದು ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ನೀವು ಏನೇನು ಬೇಡಿಕೆ ಇಟ್ಟಿದ್ರು, ಮಸೀದಿ ಆಗ್ಲಿ, ಗೋಡೆ ಕಟ್ಟೋದಾಗ್ಲಿ, ಆಮೇಲೆ ಸಮುದಾಯ ಭವನ ಕಟ್ಟೋದಾಗ್ಲಿ, ಎಲ್ಲ ಬೇಕಾದಷ್ಟು ಮಾಡಿದೀವಿ ಈಗಾಗಲೇ.
सभी लोग एक अरसे दराज से जिस चीज का शिद्दत से इंतजार कर रहे थे, सारे लोग इस चीज की कमी महसूस कर रहे थे कि हमारी तकरीबात के लिए, शादियों और फंक्शनों के लिए एक अच्छे महल का, शादी हाल का इंतजाम हो जाए। अल्लाह का फजल करम हो चुका है। उसके लिए कोशिशें जो जारी थी, अब वो कामयाबी की मंजिल को पहुंचने वाली है। मैं इस मौके पर और खुशी की इस घड़ी में अपने सदर अंजुमन और तमाम अराकीन अंजुमन को दिल की गहराई से मुबारकबाद पेश करता हूँ कि इन्होंने बड़ी जिद्दोजहद के साथ और इंतहाई लगन और बड़ी ही मेहनतों के साथ इस काम को अंजाम देने की कोशिश की। और साथ ही साथ रुकन असेंबली हमारे मर्जी अजीज एम एल ए साहब, इनकी बड़ी मोहब्बतें हमेशा हमारे साथ रही हैं और मैं उम्मीद करता हूं कि एम एल ए साहब आगे भी हमारे साथ ये मोहब्बतों का सिलसिला जारी रखेंगे। उन्होंने बड़ी अच्छी बात कही है और इस मौके पर मैं हमारे तमाम समाज की जानिब से एम एल ए साहब का भी शुक्रिया अदा करता हूँ।